ಅಯ್ಯಪ್ಪ, ಆ ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಕಾಲೆತ್ತಿ ನಡಿಬೋದು. ಚಿತ್ರಲೇಖ ಇದ್ದಿದ್ದಕ್ಕೇನೋ ಸರಿ ಹೋಯ್ತು, ಇಲ್ಲ ಅಂದಿದ್ರೆ ನನ್ನ ಕತೆ ಅಷ್ಟೇ. ಎಷ್ಟು ಬೈತಿದ್ಲು ಅವಳು, ಬೈದಿದ್ದಕ್ಕೆ ಅನ್ಸುತ್ತೆ ನನಗೂ ಕಾಪತ್ತಿ ಮ್ಯಾಕೆ ಎದ್ದು ನಡೆಯೋ ಥರ ಆಯ್ತಾ ಇರೋದು. ಇಲ್ಲ ಅಂದಿದ್ರೆ ನಾನೆಲ್ಲಿ ನಡೀತಿದ್ದೆ, ಸೋಂಬೇರಿ ಸೋಂಬೇರಿ ಆಗ್ಬಿಟ್ಟಿದ್ದೆ. ಹಿಂಗೆ ಒಂಚೂರು ಸಾನೆ ಬೇಗ ವಾಸಿ ಆಗ್ಬಿಟ್ರೆ ಗದ್ದೆ ಮತ್ತು ತೋಟ ಎಲ್ಲನೂ ನೀಟಾಗಿ ನೋಡ್ಕೋಬೋದು ಕಣಪ್ಪ ಆರಾಮಾಗೆ. ಹ್ಞೂ ನಂಗಂತೂ ಹೊಟ್ಟೆ ಉರಿತೈತೆ, ನನಗೆ ಇಂಥ ಪರಿಸ್ಥಿತಿ ತಂದು ಕೊಟ್ಬಿಟ್ನಲ್ಲ ದೇವರು ಅಂತ. ಅಯ್ಯೋ ಹೋಗ್ಲಿ ಬಿಡತ್ತಾಗಿ, ಇನ್ನೇನು ಮಾಡೋಕ್ಕಾಗತ್ತೆ? ಅದನ್ನೇ ನೆನ್ಸ್ಕೊಂಡು ಕೂತ್ಕೊಂಡ್ರೆ ಏನೂ ಆಗಲ್ಲ ಅನ್ನೋದು ಗೊತ್ತಾಗೈತೆ. ಮುಂದೆ ಏನೇನು ಮಾಡಬೇಕು ಅನ್ನೋದು ಮಾತ್ರ ನಾವು ಯೋಚನೆ ಮಾಡಬೇಕು. ಹಿಂದೆ ನಡೆದಿರೋದು ಅತ್ತಾಗ ಬಿಸಾಕ್ಬಿಟ್ಟು ಹಿಂದೆ ನಡೆದಿರೋದೆಲ್ಲ ಬರುಕಿಲ್ಲ, ಮುಂದೆ ಏನಾಗುತ್ತೆ ಏನು ಮಾಡ್ಬೋದು ಅದಕ್ಕೆ ಅನ್ನೋದು ಮಾತ್ರ ನೋಡು, ಹ್ಞೂ ತಲೆಯಲ್ಲಿ ಇಟ್ಕೊಂಡು ಮುಂದೆ ಹೋಗ್ಬೇಕು. ಇಲ್ಲಾಂದ್ರೆ ಏನೂ ಆಗಲ್ಲ ಕಣಪ್ಪೋ.
ಎಲ್ಲಿದ್ದನು? ಅಲ್ಲ, ಆ ಮುದುಕಿ ನೋಡಿದ್ರೆ ಹೋಗಿ ಹಿತ್ಲಲ್ಲಿ ನೋಡೋಗು ಅಂತ ಹೇಳಿದ್ಲು. ಹಾ, ಅಯ್ಯೋ ದೇವ್ರೇ, ಲೋ ಜೀವ, ನೀನೂ ನಡೆಯೋ ಥರ ಆಗ್ಬಿಟ್ಟ. ಅಪ್ಪಪ್ಪಪ್ಪಪ್ಪಪ್ಪಾ, ಇಷ್ಟು ಬೇಗ ನಡೆಯೋ ಥರ ಆಗ್ಬಿಟ್ಟಿಯಲ್ಲೋ. ಇವಾಗ ಜಸ್ಟ್ ಕಾಲೆತ್ತಿ ನಡೀತಾ ಇದೆಯಾ ಅಷ್ಟೇ ಮಗನೇ. ನನಗೆ ಸಿಟ್ಟು ಬಂದ್ರೆ ಸರಿಯಾಗಿ ಪರ್ಮನೆಂಟಾಗೆ ಅಡ್ಡಡ್ಡ ಉದ್ದುದ್ದ ಮಲಗಿಸ್ಬಿಡ್ತೀನಿ ಕಣೋ. ಹ್ಞೂ ನನ್ನ ಹುಡುಗಿನ ಇಟ್ಕೊಂಡು ನನಗೆ ನನಗೆ ಗಾಂಚಲಿ ಆಡಿಸ್ತೀಯ ನೀನು? ಇವಾಗ ನಾನು ಮನ್ಸು ಪಟ್ರೆ ನಿನ್ನ ಹುಡುಗಿನೂ ಇರಲ್ಲ, ಆ ತೋಟ ಗದ್ದೆ ಜೊತೆಗೆ ನಿನ್ನ ಮನೆ ಯಾವುದೂ ಇರಲ್ಲ. ಇವಾಗ ಬರೋದಕ್ಕೆ ಅಂತಾನೆ ಬಂದಿದ್ದೀನಿ, ಒಂದು ಬಾಣನ ಹಂಗೆ ಟುಪಕ್ ಅಂತ ಬಿಟ್ಬಿಟ್ಟು ಹೋಗೋಣ ಅಂತ. ಆ ಬಾಣಕ್ಕೆ ನೀನು ತಡ್ಕೋಬೇಕಷ್ಟೆ. ಇವಾಗ ತಾನೇ ಪಾಪ ನೀನು ಚೇತರಿಸ್ಕೊಂತಾ ಇದೆಯಾ, ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು. ಒಳ್ಳೆ ಹಂಬೆಗಾಲು ಮಕ್ಳಿಡಲ್ವಾ ಹಾಗೆ. ಹಾ, ಆ ಹಂಬೆಗಾಲು ಹಿಡಿಯೋದಕ್ಕೂ ಆ ಏನಾದರೂ ಒಂದು ಅದಕ್ಕೆ ಪೆಟ್ಟು ಕೊಡ್ಬೇಕಲ್ಲ, ಕೊಡ್ತೀನಿ ತಡ್ಕೋ. ಮತ್ತೆ ನೀನು ಕಾಲು ಎತ್ತಿಡ್ಬೇಕು ಅಂದ್ರೆ ನೀನು ಯೋಚನೆ ಮಾಡ್ಬೇಕಲ್ವ ನೀನು. ಓಹೋ ಜೀವ, ಏನಲ್ಲ ನುಡಿಯೋ ಥರ ಆಗ್ಬಿಟ್ಟಿದ್ಯಾ?
ಇವನ್ ಯಾಕೆ ಬಂದ? ಹಾ, ನನ್ನ ಹೆಂಡತಿ ಏನಾದ್ರೂ ಇವನ್ ಜೊತೆ ಏನಾದ್ರೂ ಮಾತಾಡಿರೋದು ನನ್ ಕಾಣ್ತು ಅಂದ್ರೆ ಅವತ್ತೇ ಚೆನ್ನಾಗಿ ಹೋಗ್ತಿದ್ದಾಳೆ. ಮತ್ತೆ ಇವನ್ ಸರಿ ಇಲ್ಲ ಹಾಗೆ ಹೀಗೆ ಅಂತ ನಾನು ಒಂದು ಕಣ್ಣು ಇಡ್ಲೇಬೇಕು. ಹ್ಮ್ ಮಾತಾಡಕ್ ತಾನೇ ಬಂದಿರೋದು, ಮಾತಾಡ್ಲಿ. ಇವತ್ತೇನು ಮಾತಾಡ್ತಾನೆ ಅನ್ನೋದ್ರ ಮೇಲೆ ನನಗೆ ಅನುಮಾನ ಗಟ್ಟಿ ಆಗುತ್ತೆ. ನಿಜನೋ ಸುಳ್ಳು ಅನ್ನೋದೆಲ್ಲ ತಿಳ್ಕೊಬೋದು. ಹಾ ಹ್ಮ್ ಬಾ ಮುರಳಿ, ಬಾ ಬಾ.
ಓಹೋಹೋ, ಏನ್ಲೇ ಜೀವ, ಎದ್ದು ತಿರ್ಗಂಗಾಗ್ಬಿಟ್ಟಲ್ಲ, ಪರವಾಗಿಲ್ಲ ಕಲ. ಏನಪ್ಪ, ನಾನು ಅನ್ಕೊಂಡಿರ್ಲಿಲ್ಲ ನೀನು ಇಷ್ಟು ಬೇಗ ಎದ್ದು ತಿರ್ಗಾಡ್ತೀಯ ಅಂತ.
ಯಾಕೋ ಇವ್ನು ಮಾತಾಡೋ ವರ್ಷನೇ ಚೆನ್ನಾಗಿಲ್ವಲ್ಲ. ಹಾ, ಎಲ್ಲರೂ ಎದ್ದು ನಾವು ಓಡಾಡುತ್ತಿದ್ರೆ ಖುಷಿ ಪಡ್ತಾವ್ರೆ. ಇವ್ನು ನೋಡಿದ್ರೆ ನಾನು ಯಾಕಾದ್ರೂ ಎದ್ದು ತಿರ್ಗಾಡ್ತೀನೇನೋ, ಇನ್ನೂ ಸ್ವಲ್ಪ ದಿನ ಬಿದ್ದಿರ್ತಾಯ್ತಲ್ಲ ಅನ್ನೋ ರೀತಿ ಮಾತಾಡ್ತವನಲ್ಲ ಇವನು. ಯಾಕಪ್ಪ ನಾನು ಎದ್ದು ತಿರ್ಗಾಡ್ಬಾರ್ದಿತ್ತಾ? ಇನ್ನೂ ಒಂದ್ ನಾಲ್ಕೈದು ದಿನ ಇಲ್ಲ ಇನ್ನೂ ಒಂದ್ ತಿಂಗಳು ಹಾಗೆ ಮಲ್ಕೋಬೇಕಿತ್ತೇನೋ?
ಏಯ್ ಬಿಡ್ತೋನಪ್ಪ, ಅದೇ ಕಂಗಂತಿಲ್ಲ. ಅಲ್ಲಕಲ, ನಿನಗಾಗಿರೋ ಏಟಿಗೆ ನೀನು ಈ ಪಾಟಿ ಇಷ್ಟು ಬೇಗ ಎದ್ಬಿಟ್ಟು ತಿರ್ಗಾಡಂಗಾಗ್ಬಿಟ್ಟಲ್ಲ, ನನಗೇನೆ ಒಂಥರ ಆಶ್ಚರ್ಯ ಆಗೋಯ್ತು. ಹಾಸ್ಪಿಟ್ಲಲ್ಲಿ ಇದ್ರೂ ಇಷ್ಟು ಬೇಗ ಹಾಂ ವಾಪಸ್ ಬರ್ತಿರ್ಲಿಲ್ವಲ್ಲ, ಅದಕ್ಕೆ ಅಪ್ಪ ಕೇಳಿದೆ.
ಹಂಗ್ ಬರ್ತಾವನಾ ಇಲ್ಲಿ? ಹಾ, ಏ ಏನಪ್ಪ ನೀನು ಹಾಸ್ಪಿಟ್ಲಿಗಿಂತ ಮನೇಲೇನೆ ಮೂರು ಜನ ನರ್ಸ್ ಇದ್ದಂಗೆ ಅವ್ರೆ ನನಗೆ. ಆ ಎಲ್ಲ ಸೇವೆನೂ ಮಾಡೋದಕ್ಕೆ. ಹಾಸ್ಪಿಟ್ಲಲ್ಲಿ ಒಬ್ಬರೇ ಒಬ್ರು ಡಾಕ್ಟ್ರು ಒಬ್ರು, ನರ್ಸ್ ಒಬ್ರು. ಆದ್ರೆ ಇಲ್ಲಿ ನಮ್ಮ ಮನೇಲಿ ಮೂರು ಜನ ಅವ್ರೆ ಕಣಪ್ಪ ನನ್ನನ್ನು ನೋಡ್ಕೊಳಕ್ಕೆ. ಆ ಅಂಥದ್ದೇನಿಲ್ಲ ನೋಡು, ಅದಕ್ಕೆ ಬೇಗ ಎದ್ದು ನಿಂತ್ಕೊಂಡು ನೋಡು ತಿರ್ಗಾಡೋಂಗಾಗಿ ಹೋಗಿದ್ದೀನಿ. ಏನಿಲ್ಲ ಕಣ್ಲ, ಆರಾಮಾಗಿದ್ದೀನಿ.
ಆರಾಮಾಗೆ ಆರಾಮಾಗಿ ಇರೋಕ್ಕೆ ನಾನು ಬಿಡ್ಬೇಕಲ್ವೇನೋ ನಿನಗೆ? ಲೇ ಗೂಬೆ, ಇವಾಗ ನೋಡ್ಕೊ, ನಾನು ಕೊಡೋ ಬಾಂಬಿಗೆ ನೀನು ಟುಸ್ ಪಟಾಕಿ ಆಗೋಯ್ತೀಯ. ಜೀವ, ಅಂದಂಗೆ ನಿನಗೆ ವಿಷಯ ಗೊತ್ತಲಾ?
ಇವನು ಯಾವಾಗ ಬಂದ? ನನ್ನ ಗಂಡನ ಜೊತೆ ಮಾತಾಡ್ತವನಲ್ಲ, ಅಷ್ಟು ಬೈತಿದ್ದೀನಿ ಈ ಜೀವನ್ಗೆ. ಅವ್ನು ಬಂದ್ರೆ ಹಿಡ್ಕೆ ನನ್ನನ್ನು ಕರಿ ಅಂತ ಗೂಬೆ ಗೂಬೆ ನಿಂತ್ಕೊಂಡು ನಿಂತ್ಕೊಂಡಿದ್ದಾನಲ್ಲ, ಅದು ಬೇರೆ ಕಾಲ್ ನೋವು ಅಂತಿದ್ದ, ಅಂದ್ರಲ್ಲೂ ನಿಂತ್ಕೊಂಡು ಬೇರೆ ಮಾತಾಡ್ತಿದ್ದಾನೆ ಆ ಈಡಿಯಟ್ ಜೊತೆ. ಮಾಡ್ತೀನಿ ನೀರು ನಿನಗೆ.
ಓಹ್, ಚಿತ್ರಲೇಖ ಮೇಡಮ್ ಚೆನ್ನಾಗಿದ್ದೀರಾ?
ಹ್ಮ್ ಹಲ್ಕಿಟ್ಕೊಂಡು ಈ ಅಂತ ಮಾತಾಡ್ಸ್ತಾನೆ. ಆ ಆಹಾ, ಚೆನ್ನಾಗಿದ್ದೀನಿ. ಏನು ಈ ಕಡೆ ಸವಾರಿ?
ಚಿತ್ರಲೇಖ ಹೇಳಿದ್ದು ನಿಜ. ನನ್ನನ್ನ ಆ ಆ ಯಾವ ಲೆಕ್ಕದಲ್ಲಿ ಕೇಳ್ದ ಚೆನ್ನಾಗಿದೆಯೇನೋ ಅನ್ನೋ ಥರ. ಆದ್ರೆ ಇವನು ನನ್ನ ಹೆಂಡತಿ ಜೊತೆ ಆ ಹೆಂಗ್ ಹಲ್ಕಿರ್ಕೊಂಡು ಮಾತಾಡ್ತವನೇ ನೋಡು. ಗೂಬೆ ನನ್ನ ಮಗನೇ, ನನ್ನ ಹೆಂಡ್ತಿನ ಆ ಏನೋ ಸರಿಲ್ಲ ಅನಿಸ್ತೈತಲ್ಲಪ್ಪ. ನನ್ನ ಹೆಂಡತಿ ಮೇಲೆ ಏನಾದ್ರೂ ಕಣ್ಣು ಮಡಗಿದ್ದಾನ ಈ ಹಾಳಾದವನು? ನನಗಂತೂ ಸಿಟ್ಟು ಜಾಸ್ತಿ ಆಗ್ತಾ ಇದ್ದಲ್ಲ. ಜೀವ ಜೀವ, ಕೋಪದ ಕೈಗೆ ಬುದ್ಧಿ ಕೊಡ್ಬೇಡ, ಎಲ್ಲ ಕಂಪ್ಲೀಟಾಗಿ ತಿಳ್ಕೊಬೇಕು. ತಿಳ್ಕೊಂಡು ಇವ್ರು ಆಡ್ತಾರಲ್ಲ ಆ ಥರ ಆಡಬಾರ್ದು, ಒಂದೇ ಸಲ ಮನ್ಗಿಸ್ಬಿಡ್ಬೇಕು. ಹಾಗೆ ಮಾಡೇ ಮಾಡ್ತೀನಿ.
ಏನಿಲ್ಲ ಮೇಡಮ್, ಜೀವನ್ನ ನೋಡುವ ಅಂತ ಬಂದೆ. ಹೇಗಿದ್ದಾನೋ, ಮತ್ತೆ ಚೆನ್ನಾಗಾಗಿದ್ದೇನಾ ಇಲ್ವಾ, ಆಗಿಲ್ಲ ಅಂದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಅಲ್ಲ, ನಿಮ್ಗೆ ಯಾಕೆ ತೊಂದರೆ ಹೇಳಿ? ನಮ್ಮ ಮನೇಲಿ ಒಬ್ರಲ್ದಾನೆ ಮೂರು ಜನ ಇದ್ದೀವಿ. ಆ ನಾವೇನೇ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ನೀಟಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿಲ್ವಾ? ಅವ್ರಿಗೆ ಏನೂ ಆಗಿಲ್ಲ, ನೀವೇ ಆಯಾಸ ಮಾಡ್ಕೋಬೇಡಿ. ಆ ಪಾಪ ನಿಮಗೆ ಕೈ ತುಂಬ ಕೆಲಸಗಳಿರತ್ತೆ, ಅದು ಬೇರೆ ತೋಟ, ಮನೆ, ಗದ್ದೆ, ಪಾಪ ನಿಮಗೆ ತುಂಬ ಬ್ಯುಸಿ ಪರ್ಸನ್ ಅಲ್ವಾ?
ಹ್ಞೂ ಕಂಡ ಮುರಳಿ, ನಿಂಗೆ ಕೈ ತುಂಬ ಕೆಲಸ ಇರ್ತೈತಿ ತಾನೆ? ಅಯ್ಯೋ, ನೀನ್ ಯಾಕೋ ನನ್ನನ್ನು ನೋಡ್ಕೊಂಡ್ ಬರೋದಕ್ಕೆ ಇಷ್ಟು ದೂರ ಬಂದೆ? ಆ, ನಿಮ್ ಕೆಲ್ಸದವ್ರನ್ನ ಯಾರಾದ್ರೂ ಕಳ್ಸಿದ್ರೆ ಆಯ್ತಿತ್ತಪ್ಪ. ಆ, ನಿನಗೆ ಯಾಕ್ಲಾ ಇಷ್ಟು ದೂರ ಬಂದು ನನ್ನನ್ನು ಕಾಣೋದು?
ಇವರಿಬ್ಬರು ಆ ನನ್ನ ಬೈತವ್ರ ಅಥವಾ ಏನೋ ಬೇರೆ ಥರ ಮಾತಾಡ್ತಿರೋ ಹಂಗೆ ಅನಿಸ್ತೈತಲ್ಲ, ಏನೋ ಗೊತ್ತಾಗ್ತಾ ಇಲ್ಲ ನನಗೆ. ಮಾಡ್ತೀನಿರು. ಯಾಕೆ ಚಿತ್ರಲೇಖ ಮೇಡಮ್, ಯಾಕೆ ಜೀವನ್, ನಾನು ನಿನ್ನ ನೋಡೋಕ್ಕೇನೋ ಬರಬಾರ್ದೇನೋ? ಹಾಂ, ನೀನು ನನ್ನ ಫ್ರೆಂಡ್ ಅಲ್ವೇನೋ? ಅದಕ್ಕೋಸ್ಕರ ಕೆಲಸದವ್ರನ್ನ ಏನಾದ್ರೂ ಕಳ್ಸೋಕ್ಕಾಗತ್ತೇನೋ ಫ್ರೆಂಡ್ ನೋಡ್ಕೊಂಡು ಬಾ ಅಂತ? ಅದಕ್ಕೆ ನಾನೇ ಬಂದಿದ್ದು ಕಣಪ್ಪ.
ಜೀವ, ನಿನಗೆ ಬುದ್ಧಿ ಇಲ್ವಾ? ನಿನ್ ಕಣ್ಣಿಲ್ವಾ? ಹಾ, ಏನ್ ನಿನಗೆ ಬಂದಿರೋ ರೋಗ?
ಯಾಕೆ ಇವಳು ಹಿಂಗ್ ಬೈತವಳಲ್ಲ ಗಂಡನಿಗೆ?
ಯಾಕೆ ಏನಾಯ್ತು ನನಗೆ ಹಿಂಗ್ ಬೈತಿದ್ಯಲ್ಲ?
ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ, ನಿನ್ಗೆಲ್ಲ ಬೈತಾ ಇರೋದು ಆ ಇಡಿಯಟ್ಗೆ, ಗೊತ್ತಾಯ್ತಾ? ಏನೋ ನಿನ್ಗೆ ಕಣ್ ಕಾಣಲ್ವೇನೋ? ಆ ಅಷ್ಟೊತ್ತಿಂದ ಆ, ಅಲ್ಲ ಮುರಳಿ ಅವರೇ, ನಿಮ್ಗೂ ಬುದ್ಧಿ ಇಲ್ವಾ? ಆ ನನ್ನ ಗಂಡ ಮೊದಲೇ ಕುಂಟ ಬಿದ್ದಿದ್ದಾನೆ, ಆ ಅಂತವನ್ನ ಕುಂಡಿಸ್ಕೊಂಡು ಮಾತಾಡೋದ್ ಬಿಟ್ಬಿಟ್ಟು ನಿನ್ಸ್ಕೊಂಡೇನೆ ಮಾತಾಡ್ತಿದ್ರಲ್ಲ, ನಿಮ್ಗೊಂಚೂರು ಮನುಷ್ಯತ್ವ ಇಲ್ವಾ?
ಅವನು ನಿಂತ್ಕೊಂಡು ಸಾಯ್ಲಿ ಅಂತಾನೆ ಅಲ್ವಾ ನಿಂತ್ಕೊಂಡು ಮಾತಾಡ್ಸ್ತಿದ್ದಿದ್ದು. ಈಗ ಕುತ್ಕೊ ಅಂತ ನಾನು ಹೆಂಗೆ ಹೇಳಿ? ಹೇಳಬೇಕಾಗಿರೋ ಪರಿಸ್ಥಿತಿ ತಂದಿಟ್ಬಿಟ್ಲಲ್ಲ ಇವಳು. ಹೌದಲ್ವಾ ಮೇಡಮ್? ನನ್ನ ಬುದ್ಧಿ ಸ್ವಲ್ಪ ನಿಮ್ಮಷ್ಟು ಜ್ಞಾನ ಇಲ್ಲ ನೋಡಿ, ನಿಮ್ಮಷ್ಟು ಓದಿಲ್ಲ, ನಾನು ಮರ್ತೇ ಹೋಗ್ಬಿಟ್ಟಿದೆ. ಲೋ ಜೀವ, ಕುತ್ಕೊಳ್ಳು ಕುತ್ಕೊಳ್ಳು, ನೀ ಕುತ್ಕೊಂಡೇ ಮಾತಾಡು.
ಹಾಗೆ ಹೇಳಿ ಮತ್ತೆ. ಹಾ, ರಾಜನ್ ತರ ಇರೋ ಅಂದ್ರೆ ಇಲ್ಲ ನಾನು ಹಾ ಜೀತದ ಹಾಳ್ ತರನೇ ಇರ್ತೀನಿ ಏನೋ ತರ ಆಡ್ತಾ ಇರ್ತಾನೆ, ಪೋಸ್ ಕೊಡ್ತಾನೆ ಪೋಸ. ಏಯ್ ಹೋಗ್ ಕುತ್ಕೊಳ್ಳೋ.
ಸಾಕಿ ನಮ್ಮ ತಾಯಿ.
ಯಾರೇ ಬಂದ್ರು ಅಷ್ಟೇ, ದೊಡ್ಡವರೇ ಬಂದ್ರು ಅಷ್ಟೇ, ಚಿಕ್ಕವರೇ ಬಂದ್ರು ಅಷ್ಟೇ, ಮೇಲೆ ಕೆದೊಳಿದ್ರೆ ಚೆನ್ನಾಗಿರಲ್ಲ. ಹಾ, ಮತ್ತೆ ಕಾಲುಗೀಲು ಉಳುಕ್ತು ಅಂದ್ರೆ ಎಲ್ಲಿಗೆ ನಿನ್ನನ್ನು ಕರ್ಕೊಂಡು ಹೋಗೋದು? ಮೊದ್ಲೇ ಅವ ಅವಣ್ಣ ಹೇಳಿಲ್ವ ಜಾಸ್ತಿ ಅಡ್ಡಾಡ್ಬಾರ್ದು, ಸುಮಾರಾಗಿ ಅಡ್ಡಾಡ್ಬೇಕು ಅಂತ, ಜಾಸ್ತಿ ಹೊತ್ತು ನಿಂತ್ಕೋಬಾರ್ದು ಅಂತ. ಹಾ, ಕಾಲೆಲ್ಲ ನೀಟಾಗಿ ಮಸಾಜ್ ಮಾಡಿ ಇಟ್ಟಿದೀವಿ, ಒಡ್ಡಾಡಿ ಸಾಕಾಗಿಲ್ವಾ ನಿನಗೆ? ಒಂದೇ ಕಡೆ ನಿಂತ್ಕೋಬಾರ್ದು ಅಂತ ಗೊತ್ತಿಲ್ಲ ನಿನಗೆ?
ತುಂಬ ಘಾಟಿ ಇದ್ದಾಳೆ ಇವಳು, ಒಳ್ಳೆ ಮೆಣ್ಸಿನ್ಕಾಯಿ ಥರ ಪಟ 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 ಅಂತ ಆಡ್ತಾವಳಲ್ಲಪ್ಪ ಇವಳು.
ಸರಿ ಹೋಗ್ಲಿ ಬಿಡು, ಅವನು ಏನು ಹೇಳಕ್ಕೆ ಅಂತ ಬಂದ ಮುರಳಿ, ಅದೇನಂತ ಕೇಳೋಣ.
ಅಯ್ಯೋ ಹೆಂಗಪ್ಪ ಹೇಳೋದು, ಇವಳು ಬೇರೆ ಸಿಕ್ಕಾಪಟ್ಟೆ ವಾಂಚುತ್ತವಳೆ. ಇದೇ ಟೈಮಲ್ಲಿ ನಾನು ಏನಾದ್ರೂ ಆಸ್ತಿ ಬಗ್ಗೆ ಮಾತಾಡಿದ್ರೆ ಇಲ್ಲ ಇಲ್ಲ, ಯಾವುದಕ್ಕೂ ಬಂದಿದ್ದೀನಿ ನಾನೇ ಇವಳಿಗೆ ಹೆದರ್ಕೋಬೇಕು. ನನ್ನ ನೋಡಿ ಇವಳು ನಡುಗ್ತಿದ್ಲಲ್ವ ಹಾಸ್ಪಿಟ್ಲಲ್ಲಿ. ಹಾಂ, ಮಾಡ್ತೀನಿ ತಡಿ.
ಏನ ಮುರಳಿ ಅವರು ಮಾತಾಡ್ಬೇಕಂತ? ಏನ್ ಮಾತಾಡ್ಬೇಕಂತ? ನಾನು ಇದೀನಲ್ಲ, ನೀ ಕುತ್ಕೋ. ಎತ್ತಗರ ಜಗ್ಗದ್ರೆ ಕಾಲ್ ಮುರಿಯೋದಲ್ಲ, ಕೈನೂ ಮುರಿದಾಕ್ಬಿಡ್ತೀನಿ. ಇವಾಗ ಕುಂತ್ಕೊಂಡು ನೋಡ್ತಾ ಇದೀಯಾ? ಹಾ, ನೆಕ್ಸ್ಟ್ ತೆಳ್ಕೊಂಡು ಹೋಗ್ಬೇಕಾಗತ್ತೆ, ಸುಮ್ಮನೆ ಇರು. ನನಗನ್ಸ್ತಿರೋ ಪ್ರಕಾರ ಇವನು ಆಸ್ತಿ ಬಗ್ಗೆನೇ ಮಾತಾಡಕ್ಕೆ ಅಂತಾನೆ ಬಂದಿರ್ತಾನೆ. ಹಾ, ನಿನ್ನನ್ನು ಹೇಗೆ ಬಾಯಿ ಮುಚ್ಚಿಸ್ಬೇಕು ಅಂತ ಗೊತ್ತು ಕಣೋ, ನಿನ್ನನ್ನು ಹೆಂಗೆ ಸಾಗಕ್ಬೇಕು ಅದ್ರ ಬಗ್ಗೆ ನೀನು ಮಾತಾಡಲೇಬಾರ್ದು. ಹಾಗೆ ನೀನು ಬಾಯಿ ಮುಚ್ಚಿಸಿ ವಾಪಸ್ ಕಳಿಸ್ತೀನಿ, ನೋಡ್ತಾ ಇರು. ಮುರಳಿ ಅವರೇ, ಏನ್ ಮಾತಾಡೋದಿತ್ತು? ಅಲ್ಲ ಮುರಳಿ ಅವರೇ, ನೀವು ಬೆಸ್ಟ್ ಫ್ರೆಂಡಾ ಅಥವಾ ಅವನ ಮಿತ್ರ ದ್ರೋಹಿನಾ ಹೇಳಿ ನೀವೇ?
ಏನಂದ್ರೆ ಮೇಡಮ್, ಮಿತ್ರ ದ್ರೋಹಿನ? ಛೇ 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 ಛೇ, ನೀವೆಲ್ಲ ಹಿಂಗೆಲ್ಲ ಮಾತಾಡಬಾರ್ದು. ನಾನು ಅವನು ಇಬ್ರು ಒಳ್ಳೆ ಸ್ನೇಹಿತರು, ನೀವು ಈ ಥರ ಮಾತಾಡ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ.
ಮತ್ತೆ ಮುರಳಿ ಅವರೇ, ಏನ್ ಮತ್ತೆ ಒಳ್ಳೆ ಚಿಕ್ಕ ಮಕ್ಳ ತರ ನಾವು ಹೇಳ್ಕೊಡ್ಬೇಕಾ? ದೊಡ್ಡವ್ರು ನೀವು, ಅವ್ರ ಕಾಲ ಆಗಲ್ಲ ಅಂತ ಗೊತ್ತು ತಾನೆ? ಅವರಿಗೆ ನೀಟಾಗಿ ರೆಸ್ಟ್ ಬೇಕು. ರೆಸ್ಟ್ ಮಾಡೋದು ಬಿಟ್ಬಿಟ್ಟು ಈ ತರ ನೀವು ಅವನನ್ನು ಕುಂಡಿಸ್ತಾನೆ ಮಾತಾಡ್ತಿರೋದು ನನಗೇನೋ ಚೇಚೆ ಇಷ್ಟ ಆಗಿಲ್ಲ ಅಪ್ಪ. ನೀವಂತೂ ತುಂಬಾ ಬೇಜಾರು ಮಾಡ್ಬಿಟ್ರಿ.
ಥೂ, ಏನಪ್ಪ ಇದು, ನಾನೇನೋ ಹೇಳಕ್ ಬಂದ್ರೆ ಇವಳು ಏನೇನೋ ಹೇಳ್ತಾ ಇದ್ದಾಳಲ್ಲ, ನನ್ನ ತಲೆ ಹಾಳಾಗೋಯ್ತು.
ಮುರಳಿ ಅವರೇ, ಅದೇನೇ ಇರಲಿ, ಹಾ, ಇಷ್ಟೊತ್ತವರೆಗೂ ಅವರು ನಿಮಗೆ ಟೈಮ್ ಕೊಟ್ಟಿದ್ದೆ ಜಾಸ್ತಿ ಅನ್ಸುತ್ತೆ. ನೋಡಿ, ಅವರು ನನ್ನ ಗಂಡ, ಅವ್ರಿಗೆ ಏನೇನು ಮಾಡಬೇಕು, ಯಾವ ಟೈಮಲ್ಲಿ ಹೇಗೆ ನೋಡ್ಕೋಬೇಕು ಅನ್ನೋದು ನನಗೆ ಗೊತ್ತು. ಇವಾಗ ನೀವು ಹೊರಡಿ, ನಾಳೆ ಏನೇ ಇದ್ರೂ ಮಾತಾಡೋಣ. ಸಾಕಾಗಿದೆ ಅವ್ರಿಗೂ. ಇವಾಗ ಏನಿಲ್ಲ, ಅವ್ರಿಗೆ ಟ್ಯಾಬ್ಲೆಟ್ ಕೊಟ್ಟು ಮಲಗಿಸೋದಿದೆ. ನಾಳೆ ಬರ್ತೀರಾ? ನಿಮ್ದೇನೇನು ಅಬ್ಜೆಕ್ಷನ್ ಇಲ್ಲ ಅಂದ್ರೆ?
ನಾಳೆನಾ? ಅಯ್ಯ, ನಾನು ಇವ್ರಿಗೆ ಟೈಮ್ ಕೊಡೋಣ ಅಂತ ಬಂದರೆ ಇವಳು ನನಗೆ ಟೈಮ್ ಕೊಟ್ಟು ವಾಪಸ್ ಕಳಿಸ್ತಿದ್ದಾಳಲ್ಲ ಇವಳು.
ನನ್ಗೆ ಗೊತ್ತು, ನೀವು ಒಳ್ಳೆ ಸ್ನೇಹಿತರಲ್ವಾ? ಹಾ, ಸರಿ ಸರಿ, ನೀವು ಇನ್ನನ್ನು ಹೊರಡಿ, ನಾನು ನನ್ನ ಗಂಡನ ಕರ್ಕೊಂಡು ಹೋಗ್ತೀನಿ. ಏನ್ರಿ ಇಲ್ಲೇ ಕೂತಿದ್ದೀರಾ? ನಡೀರಿ ಒಳಗಡೆ. ಆ, ಈಚೆ ಸ್ವಲ್ಪ ತಿರ್ಗಾಡೋ ಅಂದ್ರೆ ನಿಂತ್ಕೊಂಡು ಎಲ್ಲನೂ ಹಾ ಚೆನ್ನಾಗಿ ಪುಂಗಿ ಹುತ್ಯ. ನಡಿ ನಡಿ ಒಳಗಡೆ ಹೋಗಿ ರೆಸ್ಟ್ ಮಾಡು. ಇನ್ನೂ ಹೋಗಿಲ್ಲ ಅನ್ಸುತ್ತೆ, ಮಾಡ್ತೀನಿ ತಡಿ. ಮುರಳಿ ಅವರೇ, ಯಾಕೆ ನೀವು ಇನ್ನಲ್ಲೇ ನಿಂತಿದ್ದೀರಾ? ಆಮೇಲೆ ನನ್ನ ಗಂಡ ನೀವು ಇಲ್ಲೇ ನಿಂತಿರೋದು ನೋಡಿ ತುಂಬಾ ಬೇಜಾರಾಗಿ ಫೀಲ್ ಮಾಡ್ಕೊಂಡು ಆಮೇಲೆ ಏನಿಲ್ಲ ಮುರಳಿ ಇಲ್ಲೇ ನಿಂತ್ಕೊಂಡಿದ್ದಾನೆ ಪಾಪ ಹಾಗೆ ಹೀಗೆ ಅಂತ ಹೇಳಿ ಹುಚ್ಚುಚ್ಚು ಕುಂಟು ಕುಂಟು ನೆಪಗಳು ಹೇಳ್ಕೊಂಡು ಆಮೇಲೆ ಇನ್ನೂ ಟೈಮ್ ವೇಸ್ಟ್ ಮಾಡ್ಬಿಡ್ತಾರೆ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
ಸ- ಸ- ಸರಿ ಸರಿ ಸರಿ, ನೀವು ಸ್ವಲ್ಪ ಸಾವಕಾಶ ಸಾವಕಾಶ ಮಾಡ್ಕೊಳ್ಳಿ, ನಾನು ಹೋಗ್ತೀನಿ, ನಾನು ಹೋಗ್ತೀನಿ.
ಸರಿ ಸರಿ, ಆಯ್ತು, ಹೊರಡಿ.
ಅರೇ ಇವಳ ನನ್ನನ್ನೇ ಹೊರಗಡೆ ಹಾಕಿ ಕಳ್ಸೋ ಥರ ಆಗ್ಬಿಟ್ಲಲ್ಲಪ್ಪ ಇವಳು.
ಈಡಿಯಟ್ ತಂದು ನನ್ನ ಹತ್ರನೇ ಆಟ ಆಡಕ್ ಬರ್ತಾನೆ. ಬರೋಗು, ನಿನ್ಗೆ ಇನ್ನೊಂದ್ಸರಿ ಮಾಡ್ತೀನಿ ಸರಿಯಾಗಿ. ಮುಂದುವರಿತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.